ಹದಿನೈದು ನೂರು ರೂಪಾಯಿ ಕೊಟ್ಟಿದ್ದಾರೆ. ಶಿವಾನಂದ್ ಶಿವಾನಂದ್ ತಿಪ್ಪಣ್ಣಗೌರಿಗೆ ಹದಿನೈದು ನೂರು.
ಈ ಪಂದ್ಯ ಬಹಳ ಅಭೂತಪೂರ್ವಕವಾಗಿರ್ತಕ್ಕಂಥ ಪಂದ್ಯ, ಹೈ ವೋಲ್ಟೇಜ್ ಪಂದ್ಯ ಅಂದ್ರೂ ಕೂಡ ತಪ್ಪಾಗ್ಲಾರ್ದು. ಇವತ್ತು ಅಂಕಣದ ಬಲಭಾಗದಲ್ಲಿರ್ತಕ್ಕಂಥ ತಂಡ ಸೋಲಾಪುರ ಆದ್ರೆ ಅಂಕಣದ ಎಡಭಾಗದಲ್ಲಿರ್ತಕ್ಕಂಥ ತಂಡ ಪೋಸ್ಟಲ್ ಮುಂಬೈ. ಪೋಸ್ಟಲ್ ಮುಂಬೈದಲ್ಲಿ ಪ್ರೊ ಕಬಡ್ಡಿಯ ತಾರೆಗಳು ಇವತ್ತು ನಮ್ಮ ಕವಟಗಿ ಗ್ರಾಮದಲ್ಲಿ ನಾವು ಕಾಣ್ತಾ ಇದ್ದೇವೆ. ಮೊದಲನೇದಾಗಿ ಪೋಸ್ಟಲ್ ಮುಂಬೈ ತಂಡದಲ್ಲಿ ಕಾಣಿಸಿಕೊಳ್ತಾ ಇದ್ದಾರೆ ಸೌರಭ್ ಪಾಟೀಲ್. ಬೆಂಗಾಲ್ ವಾರಿಯರ್ಸ್ ತಂಡದಲ್ಲಿ ಆಡಿರ್ತಕ್ಕಂಥ ಆಟಗಾರ ಇವತ್ತು ಕವಟಗಿ ಗ್ರಾಮದಲ್ಲಿ. ದಯವಿಟ್ಟು ಸೌರಭ್ ಪಾಟೀಲ್ ಅವರು ಕೈ ಎತ್ತುದ್ರ ಮೂಲಕ ಅಲ್ಲೇ
ಬೇಡ ಥರ್ಡ್ ರೈಡ್ ಸರ್, ಥರ್ಡ್ ರೈಡ್ ಹೇಳ್ರಿ.
ಸೌರಭ್ ಪಾಟೀಲ್ ಇದೀಗ ದಾಳಿಯಲ್ಲಿರ್ತಕ್ಕಂಥ ಆಟಗಾರ ಸೌರಭ್ ಪಾಟೀಲ್ ಅವರು pro kabaddi ಯುವ ತಾರೆ.
S N academy, S N academy Jamkhandi ಎಲ್ಲಿದ್ರಿ? S N academy Jamkhandi,
ಒಂದ್ಸಲ ಜೋರಾದ ಚಪ್ಪಾಳೆ ಬರಲಿ ಆತ್ಮೀಯರ. ಇವತ್ತು ಕೌಟಿಕ ಗ್ರಾಮದಲ್ಲಿ ಬೆಂಗಾಲ್ ವಾರಿಯರ್ಸ್ ತಂಡದ ಪ್ರತಿನಿಧಿಸುತ್ತ ಆಟಗಾರ ಇವತ್ತು ಕೌಟಿಕ ಗ್ರಾಮದಲ್ಲಿ ಕಾಣ್ತಾ ಇದ್ದೇವೆ. ಆಟಗಾರರಿಗೆ ಅಭಿನಂದನೆಗಳು.
ಅದರಂತೆ ಸದಾಶಿವ್ ಕಿಶೋರಿ ಮಿಲಿಟರಿ ಆಫೀಸರ್ ಎರಡು ಸಾವಿರ ರೂಪಾಯಿ ಕೊಟ್ಟಿದ್ದಾರೆ. ಅದರಂತೆ ಹನುಮಂತ್ ನಿಂಗಪ್ಪ ಗೌರೋಜಿ ಐದುನೂರು ರೂಪಾಯಿ ಕೊಟ್ಟಿದ್ದಾರೆ. ಸುರೇಶ್ ರಾಯಪ್ಪ ನಾಗೋಣಿ ಮೂರು ಸಾವಿರ ರೂಪಾಯಿ ಕೊಟ್ಟಿದ್ದಾರೆ. ಕಲ್ಲನಗೌಡ ಭೀಮನಗೌಡ ಪಾಟೀಲ್ ಒಂದು ಸಾವಿರ ರೂಪಾಯಿ ಕೊಟ್ಟಿದ್ದಾರೆ. ಶೇಖರ್ ಸಂಗಪ್ಪ ಹುಣಸಿಕಟ್ಟಿ ಹದಿನೈದು ನೂರು ರೂಪಾಯಿ ಕೊಟ್ಟಿದ್ದಾರೆ. ಬಸನಗೌಡ ಸಂಗನಗೌಡ ಪಾಟೀಲ್ ಹದಿನೈದು ನೂರು ರೂಪಾಯಿ. ಪರಶುರಾಮ್ ಮಾದಾರ್ ಒಂದು ಸಾವಿರ ರೂಪಾಯಿ. ಶೇಖರ ಹಾದಿಮಣಿ ಐದುನೂರು ರೂಪಾಯಿ. ರಾಮಪ್ಪ ಈಶ್ವರ್ ನಾವಿ ಐದುನೂರು ರೂಪಾಯಿ. ಮಲ್ಲಪ್ಪ ಸಿ ಜಾಮಗೌಡ ಐದುನೂರು ರೂಪಾಯಿ.
ಹಲೋ, ವಿಸಿಲ್ ಮಾಡಿ.
ಹಲೋ, ಇವತ್ತು third raid do or die ಅಂಕ ತರುವ ಒತ್ತಡದಲ್ಲಿ ಸೊಲ್ಲಾಪುರ ತಂಡದ ಆಟಗಾರ. ಅದ್ಭುತವಾಗಿರ್ತಕ್ಕಂಥ ಟ್ಯಾಕಲ್ ಆಗುತ್ತಾ ಇದೆ ಅಲ್ಲಿ.
ಎಸ್ ಎನ್ ಅಕಾಡೆಮಿ ಜಮಖಂಡಿ ತಾವು ಎಲ್ಲಿದ್ರಿ? S N academy Jamkhandi.
ಪ್ರೇಕ್ಷಕರೇ ಕೇಳ್ರಿ ಇಲ್ಲಿ ಇನ್ನೊಂದ್ಸಲ. ಈ ಪೋಸ್ಟಲ್ ಮುಂಬೈ ತಂಡದಲ್ಲಿ ಮತ್ತೋರ್ವ ಪೂರ್ವ ಪ್ರೊ ಕಬಡ್ಡಿ ತಾರೆ ಪಾಟ್ನಾ ಪೈರೇಟ್ಸ್ ತಂಡವನ್ನ ಪ್ರತಿನಿಧಿಸುತ್ತ ಆಟಗಾರ ಸುಚಿತ್ ಸಂಗೋಡಿ ಅವರು ಕೂಡ ಇವತ್ತು ಪೋಸ್ಟಲ್ದಲ್ಲಿ ಕಾಣಿಸಿಕೊಳ್ತಾ ಇದ್ದಾರೆ.
ಪುನಃ ಥರ್ಡ್ ರೈಡ್ sir, third raid Pune, third raid Pune, third raid ಗೋಡೆ ಪುಣೆ.
ಆಟಗಾರ ಒಂದ್ಸಲ ಕೈ ಮೇಲೆ ಎತ್ತೋದ್ರ ಮೂಲಕ ಆಟಗಾರರಿಗೆ ಕೂಡ ಅಭಿನಂದನೆಗಳಿದ್ದೀವಿ. ಅದೇ ರೀತಿಯಾಗಿ ಇನ್ನಿರುವ ಪ್ರೊ ಕಬಡ್ಡಿ ತಾರೆ ತಮಿಳ್ ತಲೈವಾಸ್ ತಂಡದ ಪ್ರತಿನಿಧಿಸುತ್ತ ಆಟಗಾರ ಅಭಿ ಪವಾರ್ ಅವರು ಕೂಡ ನಾವು ಮುಂಬೈ ಪೋಸ್ಟಲ್ ನಲ್ಲಿ ಕಾಣ್ತಾ ಇದ್ದೀವಿ. ಆಟಗಾರರಿಗೆ ಕೂಡ ನಾವು ಈ ಸಂದರ್ಭದಲ್ಲಿ ಅಭಿಮಾನದ ಅಭಿನಂದನೆಗಳನ್ನು ಅರ್ಪಿಸ್ತಾ ಇದ್ದೀವಿ. ಅದೇ ರೀತಿಯಾಗಿ ಅಭಿಷೇಕ್, ಈ ಮುಂಬೈಯಲ್ಲಿ ಪ್ರೊ ಕಬಡ್ಡಿಯಲ್ಲಿ ಮಿಂಚಿರ್ತಕ್ಕಂಥ ಆಟಗಾರ ಅಭಿಷೇಕ್ ಅವರು ಒಂದ್ಸಲ ಕೈ ಮೇಲೆ ಎತ್ತದ್ರ ಮೂಲಕ ಅಭಿಮಾನಿಗಳನ್ನ ತಾವೇ ಅಂತ ಗುರುತ ಮಾಡಬೇಕು.
ಅಭಿಷೇಕ್ ಅವರು ಜೆರ್ಸಿ ನಂಬರ್ ನೈನ್ ನಲ್ಲಿ ಗುರುತಿಸಿಕೊಂಡಿರ್ತಕ್ಕಂಥ ಆಟಗಾರ, ಪ್ರೊ ಕಬಡ್ಡಿಯಲ್ಲಿ ಮುಂಬೈ ಪರವಾಗಿ ಆಡಿರ್ತಕ್ಕಂಥ ಆಟಗಾರ ಇವತ್ತು ಕ- ಕವಟಗಿ ಗ್ರಾಮದಲ್ಲಿ ನಾವು ಕಾಣ್ತಾ ಇದ್ದೇವೆ.
Next match, Hinduja Hospital Mumbai versus Ultimate Haryana. In the main section, next match. After this match, Hinduja Hospital Mumbai versus Ultimate Haryana. What team, please get ready.
ಹತ್ತು ಸೊನ್ನೆ ರೊಂದಿಗೆ ಪಂದ್ಯ ಸಾಗುತ್ತದೆ.
Wait, wait, one minute.
ಮಹಿಳಾ ವಿಭಾಗದಲ್ಲಿ ಕೂಡ ಎರಡು ತಂಡಗಳು ಸಿದ್ಧತೆಯನ್ನು ಮಾಡಿಕೊಳ್ತಾ ಇದ್ದಾವೆ.
ಶಿವಾನಂದ್ ಮಹಾದೇವ್ ಗೌರವಜಿ ಅವರು ಈ ಸಂಘಕ್ಕೆ ಎರಡು ಸಾವಿರ ರೂಪಾಯಿ ಕೊಟ್ಟಿದ್ದಾರೆ, ಅವರಿಗೆ ಧನ್ಯವಾದಗಳು.
ಹದಿನಾಲ್ಕು ಸೊನ್ನೆ ರೊಂದಿಗೆ ಪಂದ್ಯ.
Bagalkot district, Bagalkot district team manager.
Rakesh ಅಣ್ಣ ಬಂದ ನೋಡಿ.
ಆತ್ಮೀಯ ಪ್ರೇಕ್ಷಕ ಬಂಧುಗಳೇ, ಇವತ್ತು ವಿಶೇಷವಾಗಿರ್ತಕ್ಕಂಥ ಆಗಲೇ ನಾನು ಘೋಷಣೆ ಮಾಡಿದ್ದೀನಿ, ತಮಗೆ ಇನ್ನೊಮ್ಮೆ ಗಮನಕ್ಕಿರಲಿ. ಇವತ್ತು ಪೋಸ್ಟಲ್ ಮುಂಬೈದಲ್ಲಿ ಹಲೋ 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 ಮಹಿಳಾ ವಿಭಾಗದಲ್ಲಿ ಹದಿನಾರು ಏಳರೊಂದಿಗೆ ಪಂದ್ಯ ಸಾಗುತ್ತಾ ಇದೆ. ಅಲ್ಲಿ ಎರಡು ಬಲ ತಂಡಗಳ ನಡುವೆ ಒಂದು ರೋಚಕವಾಗಿರ್ತಕ್ಕಂಥ ಪಂದ್ಯ ಸಾಗುತ್ತಾ ಇದೆ.
ಕೊನೆಯ ಐದು ನಿಮಿಷ ಪಂದ್ಯ ಮೈದಾನದ ಮಧ್ಯಭಾಗದಲ್ಲಿ. ಹಲೋ, ಇಪ್ಪತ್ತು ಶೂನ್ಯ ಪಂದ್ಯ.
Third raid. Pune third raid, do die.
ಮಹಿಳಾ ವಿಭಾಗದಲ್ಲಿ ಕೂಡ ಬಲಿಷ್ಠವಾಗಿರ್ತಕ್ಕಂಥ ಟ್ಯಾಕಲ್ ನಾವು ಕಾಣ್ತಾ ಇದೀವಿ ವೀಕ್ಷಣೆಯಲ್ಲಿ. ಅಂತವ್ರಿಗೆ ಹೆಣ್ಣು ಕೊಡ್ತಾರ ಅಂತಕ್ಕಂಥ ಒಂದು ಯುವಕಿನ ಯುವಕರಿಗೆ ದೊಡ್ಡ ಯಕ್ಷಗಾನ ಪ್ರಶ್ನೆ ಆಗಿದೆ ಅದು. ಇಪ್ಪತ್ತೊಂದು ಒಂದೊಂದಿಗೆ ಪಂದ್ಯ ಸಾಗುತ್ತದೆ.
Sir, next women's match.
ಯಂಕಾನವರ ಅವರ ಕಲಾವಿದರ ಊರ.
Last and final call for Aniket Patil Baramati versus Haveri district. Officials ನೋಡಿ, ಐದು ನಿಮಿಷ ಕಡಿಮೆ ಇದ್ದಾಗ ನಮ್ಗೆ ಹೇಳಬೇಕು.
ಅದು ಐದು ಗಂಟೆಗೆ ನಮ್ಮ ಚಾಮೋಜಿಯವರು ಒಂದು ಹಾಡು ಹಾಡ್ತಾರೆ.
ಅಲ್ಲೇ ಅಲ್ಲೇ ಇದ್ದಂಥ ಆಫೀಷಿಯಲ್ಸ್ ಇರಲಿ.
ಹಾ.
Last four, okay.
ಮತ್ತು ಆರು ಗಂಟೆಗೆ ಅವರು ನೃತ್ಯ ಕೂಡ ಇದೆ.
In the main section, okay. In the main section
sir, ಅದನ್ನ ಯಾರು ಹಾಡ್ತಾರೆ?
Karisiddeshwara Yankachi versus Bagalkot district. Last and final call for you. Bagalkot ಜಿಲ್ಲಾ ತಂಡ ಮತ್ತು ಕರಿಸಿದ್ದೇಶ್ವರ ಯಂಕಚಿ ಎರಡು ತಂಡದವ್ರ ಮೈದಾನದಲ್ಲಿ ಬರಬೇಕು. ಇದು ನಿಮಗೆ ಕೊನೆ ಕರೆ. ಮಹಿಳಾ ವಿಭಾಗದಲ್ಲಿ Aniket Patil Baramati, Haveri district.
ಪಂದ್ಯದಲ್ಲಿ ಪಟ್ಟಾಗ್ತಾ ಇದೆ.
This is the last and final call for you.
Hello, ಕೊನೆಯ ಮೂರು ನಿಮಿಷ ಪಂದ್ಯ. Last three minute go.
ಈ ಟೂರ್ನಾಮೆಂಟಿಗೆ ಮಹಿಳೆಯರ ಪ್ರಥಮ ಬಹುಮಾನ ಕೊಟ್ಟಿರ್ತಕ್ಕಂಥ ನಮ್ಮೂರಿನ ಬಾಲಚಂದ್ರ ಕಾಡಪ್ಪ ನಾಗೋಣಿಯವರ ಈ ಹನುಮಾನ ಸಂಘದ ಮಗನಾಗಿರ್ತಕ್ಕಂಥ ಕಾಡಪ್ಪ ಬಾಲಚಂದ್ರ ನಾಗೋಣಿ ಅವರು ಈ ಟೂರ್ನಾಮೆಂಟ್ ಮಹಿಳೆಯರ ಟೂರ್ನಾಮೆಂಟ್ಗೆ ಪ್ರಥಮ ಬಹುಮಾನ ಐವತ್ತು ಸಾವಿರದ ಒಂದು ರೂಪಾಯಿ ಕೊಟ್ಟಿದ್ದಾರೆ. ಅವರಾದ್ರು ಕೂಡ ಈ ಟೂರ್ನಾಮೆಂಟ್ಗೆ M D M B B S M D ಮುಗಿಸಿದ್ದಾರೆ. ಅವರಾದ್ರು ಕೂಡ ಈ ಹನುಮಾನ ಸಂಘದ ವತಿಯಿಂದ ಹಾಗೂ ಈ ಊರಿನ ವತಿಯಿಂದ ತುಂಬ ಹೃದಯದ ಸ್ವಾಗತವನ್ನು ಕೋರುತ್ತೇವೆ. ಅದೇ ರೀತಿ P K P S bank ನಿರ್ದೇಶಕರಾಗಿರ್ತಕ್ಕಂಥ ಚಿಕ್ಕಪಡಸಲಗಿ ನಿರ್ದೇಶಕರಾಗಿರ್ತಕ್ಕಂಥ ಸಿದ್ದು ಕಂಕನವಾಡಿ ಅವರು ಕೂಡ ಆಗಮಿ ಸಿದ್ದು ಸಿದ್ಗೋಣಿ ಅವರು ಆಗಮಿಸಿದ್ದಾರೆ. ಅವರಿಗಾದ್ರೂ ಕೂಡ ಈ ಹನುಮಾನ ಸಂಘದ ವತಿಯಿಂದ ತುಂಬ ಹೃದಯದ ಸ್ವಾಗತವನ್ನು ಕೋರುತ್ತೇವೆ.
One plus two three ಆಗ್ತಾ ಇದೆ.
ಏನ ಏನೇ ಆಡೋದ್ಲಿ ಏನೋ ಟೈಮ್ ಐತಿ ಮತ್ತೊಂದ್ ವೇಳೆ ಅವ್ರು ಹಿಡಿಯವ್ರು ಇದ್ರ ಅಂದ್ರ
Raid is out, one point Solapur.
Sir, women's.